ನಮಸ್ತೆ friends, welcome back to my channel. ನಾನು ಇತ್ತೀಚೆಗೆ ಏನು ಮಾಡ್ತಾಯಿದ್ದೀನಿ ಗೊತ್ತಾ? ನನ್ನ ಓಲ್ಡ್ ಫ್ರೆಂಡ್ಸಿಗೆಲ್ಲ ಕಾಲ್ ಮಾಡಿ ಮಾತಾಡ್ತಾ ಇದ್ದೀನಿ. ಎಷ್ಟೋ ದಿವಸ ನಂತರ, ದಿನ ಏನು ಎಷ್ಟೋ ವರ್ಷಗಳ ನಂತರ ಒಬ್ಬೊಬ್ಬರನ್ನ ಹತ್ರ ಕಾಲಲ್ಲಿ ಮಾತಾಡ್ತಾ ಇದ್ದೀನಿ, ಒಬ್ಬೊಬ್ಬರಿಗೆ ಕಾಲ್ ಹಚ್ತಾ ಇದ್ದೀನಿ. ನಿನ್ನೆ ನಂದು ಒಂದು ಫ್ರೆಂಡಿನ ಕಾಲ್ ಬಂದಿತ್ತು. ಅವಳೇ ಸ್ಕೂಲಿನ ಫ್ರೆಂಡು, ಚೈಲ್ಡ್ಹುಡ್ ಫ್ರೆಂಡ್, ಭಾಳ ವರ್ಷ ಕಾಲೇಜ್ವರೆಗೂ ಅವಳ ಫ್ರೆಂಡ್ ಇದ್ಲು. ಅವಳ ಹತ್ರ ಮಾತಾಡಿದೆ, ತುಂಬ ಖುಷಿಯಾಯಿತು. ಎಷ್ಟೋ ವರ್ಷಗಳ ನಂತರ, ಸಾಮಾನ್ಯವಾಗಿ 4-5 ವರ್ಷಗಳ ನಂತರ ಅವಳ ಹತ್ರ ನಾನು ಮಾತಾಡಿದೆ. ಇವತ್ತು ಇನ್ನೊಬ್ಬಳು ಫ್ರೆಂಡ್ ಹತ್ರ ಮಾತಾಡ್ತೀನಿ, ಹೈಸ್ಕೂಲ್ ಫ್ರೆಂಡ್. ಇವಳು ತುಂಬ ಕ್ಲೋಸ್ ಫ್ರೆಂಡ್ ಇದ್ಲು. ಇವಳ ಹತ್ರ ಅಂತೂ ಆಲ್ಮೋಸ್ಟ್ ಒಂದು 7-8 ವರ್ಷನೇ ಆಗಿರ್ಬೋದು ಫೋನಲ್ಲಿ ನಾನು ಮಾತಾಡಿಲ್ಲ. ಆದರೆ ಇವತ್ತು ಅಂದ್ಕೊಂಡಿದ್ದೀನಿ ಕಾಲ್ ಮಾಡೋಣ, ಸ್ವಲ್ಪ ಹೊತ್ತು ಮಾತಾಡೋಣ ಅಂತ. ತುಂಬ ಖುಷಿಯಾಗುತ್ತಲ್ವ? ನೀವು ಹಾಗೆ ಓಲ್ಡ್ ಫ್ರೆಂಡ್ಸನ್ನು ಮಿಸ್ ಮಾಡ್ಕೊತೀರಾ? ನಾವು ಯಾವತ್ತೂ ನಮ್ಮ school friends, high school, college ಫ್ರೆಂಡ್ಸನ್ನು ಯಾವತ್ತೂ ಮರೆಯೋಕ್ಕಾಗಲ್ಲ. ಅದು ಎಷ್ಟೇ ನಾವು ಈಗ ಹೊಸ್ತಾ ಹೊಸ್ದಾಗಿ ನಾವು ಫ್ರೆಂಡ್ಸ್ ಸಿಕ್ಕಿದ್ರು ಅವರನ್ನು ನಾವು ಆ ಟೈಮ್ನಲ್ಲಿ ನಾವೇನು ಫ್ರೆಂಡ್ಶಿಪ್ ಇರುತ್ತಲ್ವ ನಮ್ಮದು, ಆ ಥರ ಆ ಟೈಮ್ನಲ್ಲಿ ಏನು ಫ್ರೆಂಡ್ಸ್ ಆಗಿರ್ತೀವಿ ಅವರನ್ನು ನಾವು ಮರೆಯೋಕ್ಕಾಗಲ್ಲ ಅಲ್ವಾ? ಎಷ್ಟು ಚೆನ್ನಾಗಿರ್ತಿತ್ತು ಆ ಲೈಫಲ್ಲಿ ನಮ್ಮದು ಸ್ಕೂಲ್ ಟೈಮಲ್ಲಿ, ಎಷ್ಟೆಲ್ಲ ಮೆಮರೀಸ್ ಇರುತ್ತೆ. ಅವುಗಳನ್ನೆಲ್ಲ ನಾನು ಇವತ್ತು ಸ್ವಲ್ಪ ಅವಳ ಹತ್ರ ಮಾತಾಡಿ ಚರ್ಚೆ ಮಾಡ್ತೀನಿ, ಆಯಿತಾ? ನೀವು ಇರಿ ನನ್ನ ಜೊತೆ ಲೈವಲ್ಲಿ, ಸಾರಿ, ನನ್ನ ಜೊತೆ ವಿಡಿಯೋದಲ್ಲಿ ಇರಿ, ನಾನು ನಿಮ್ಮ ಮುಂದೆನೇ ಮಾತಾಡ್ತೀನಿ. ಅದು ಅಲ್ಲದೆ ನಮ್ಮ ಹವ್ಯಕ ಭಾಷೆಯಲ್ಲಿ ನಾನು ಮಾತಾಡ್ತೀನಿ. ನನ್ನ ಹವ್ಯಕ ಫ್ರೆಂಡು ಅಂದ್ಕೂಡಲೇ ಅದು ಸಾಮಾನ್ಯವಾಗಿ ಇದ್ದೇ ಇರುತ್ತಲ್ವ, ನಮ್ಮದು ಹವ್ಯಕ ಭಾಷೆ ಬಂದೇ ಬಿಡುತ್ತೆ, ಅದು ಎಷ್ಟು ಮಾತಾಡಬಾರ್ದು ಅಂದರೆ. ಸೊ ನಾನು ಹವ್ಯಕ ಲ್ಯಾಂಗ್ವೇಜಲ್ಲೇ ಮಾತಾಡ್ತೀನಿ. ಸೊ ನೀವು ನನ್ನ ಜೊತೆ ಇರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಮಾಡೋಣ. ನಾನು ಕಾಲ್ ಹಚ್ತೀನಿ ನನ್ನ ಫ್ರೆಂಡಿಗೆ. 8, 9 ಸುಮಾರು ಆಲ್ಮೋಸ್ಟ್ 7-8 ವರ್ಷ ಕಳೆದೋಗಿದೆ. 9ನೇ ವರ್ಷ ಈಗ ನಾನು ಆಲ್ಮೋಸ್ಟ್ ಆಗಿರ್ಬೋದು ಕಾಲ್ ಮಾಡಿರಲಿಲ್ಲ, ಹಾಗಾಗಿ ಕಾಲ್ ನಂಬರ್ ಹುಡುಕಬೇಕಾಗುತ್ತೆ. ಸೊ ಹಲೋ ಪೂರ್ಣಿಮಾ, ಆರಾಮಿದ್ಯಾ? ಯಾರು ಗೊತ್ತಾತಾನು? ಹೌದಾ ಆನೆ ರೂಪ, ಹೌದೇ, ಎಷ್ಟೆಲ್ಲ ವರ್ಷತ್ತಲ್ದ. ಅದಕ್ಕೆ ನಿಂಗೆ ಸರ್ಪ್ರೈಸ್ ಕೊಡೋಣ ಹೇಳಿ ನಾನು ಇವತ್ತೇ ನಾನು ಕಾಲ್ ಮಾಡಿದೆ. ಎಷ್ಟು ವರ್ಷ, 7-8 ವರ್ಷ ಆಯ್ತು ಅಲ್ದ, 8 ವರ್ಷ ಕಳೆದೋಗಿತ್ತು. ಅಯ್ಯಪ್ಪ, ಎಷ್ಟು ವರ್ಷ ನಂತರ ನಾವು ಫೋನಲ್ಲಿ ಮಾತಾಡ್ತಾ ಇದ್ವಿ, ದೇವರೇ, ಸಿಕ್ಕಾಪಟ್ಟೆ. ಅದೇ ಯಾವಾಗಲೂ ನೆನಪು ಮಾಡ್ತಿದ್ದೆ ಮರೀತಿ, ಎಂತಾದರೂ ಒಂದು ತೊಂದರೆನೇ ತೊಂದರೆನೇ, ಏನಾದ್ರು ಒಂದು ಹತ್ತು ಮಾತಾಡೋ ಮಾತಾಡೋ, ಇವತ್ತು ಮಾಡೋ ನಾಳೆ ಮಾಡೋ ಹಿಂಗೆ ಹೇಳಿ. ಮತ್ತು ನೀನು ಮಾಡಿದ್ದಿಲ್ಲ, ಎಷ್ಟೆಲ್ಲ ದಿನ ಆಯ್ತು ನೆನಪೇ ಇಲ್ಲ ನಿನಗೆ. ನಿನಗೆ ನಂಬರ್ ಇತ್ತಿಲ್ಲ ನಿನ್ನ ಹತ್ರ? ನಂಬರ್ ಇದ್ದಿತ್ತು, ಆದರೂ ಒಂದು ಕಾಲ್ ಮಾಡಿದ್ದಿಲ್ಲ. ಎಲ್ಲಾದರೂ ನಾವು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ ಆಗ್ತು ಯಾವಾಗಲೂ, ಆದರೆ ಅಂದರೆ ಹಬ್ಬ ಇಂಥದಕ್ಕೆಲ್ಲ ವಿಶ್ ಮಾಡಿ ಆಗ್ತು. ಆದರೆ ಹಿಂಗೆ ಕಾಲ್ ಮಾಡಿದ್ದೆ ಕಡಿಮೆ ಅಲ್ದಾನೆ, ಅದೇ ರಾಶಿ ದಿವಸ ಆಯ್ತು. ಅದಕ್ಕೆ ಇವತ್ತು ನೆನಪತ್ತು. ನಿನ್ನೆ ಮಮತನ್ ಫೋನ್ ಬಂದಿತ್ತು, ಅದೇ ಫೋನು ಮಾಡಿತ್ತು, ನಾನು ಮಾತಾಡಿ, ನಾನು ಸುಮಾರು ಹೊತ್ತು ಮಾತಾಡ್ದು. ಅದಕ್ಕೆ ಇವತ್ತು ನೆನಪತ್ತು, ಇವತ್ತು ನಿನಗೂ ಒಂದು ಫೋನ್ ಮಾಡಿಬಿಡೋಣ. ಕಡೆಗೆ ಎಂತ ಮಾಡ್ತೆ, ಎಲ್ಲ ಆರಾಮಿದ್ವೋ, ಎಂತ ಮಾಡ್ತಾಯಿದ್ದಿದ್ದೆ ಮನೇಲಿ? ಚಾ ಎಲ್ಲ ಕುಡ್ದಾತ? ನವರಾತ್ರಿ ಎಲ್ಲ ಮುಗಿತು, ಇನ್ನು ದೀಪಾವಳಿ ತಯಾರಿ ಅಲ್ದನೆ. ಹೌದೇ, ಹೆಂಗಂತೂ ಇಲ್ಲಿ ದೀಪಾವಳಿಗೆ ಇನ್ನೂ ಮನೆ ಕ್ಲೀನಿಂಗ್ ಎಲ್ಲ ಶುರು ಮಾಡ್ಕೊಳ್ಳೋ ಮರೈತಿ, ಸಿಕ್ಕಾಪಟ್ಟೆ ಕೆಲಸ ಆಗ್ತು ದೀಪಾವಳಿಗಿನ್ನು.
ಹಾಂ, ಇಲ್ಲೆಲ್ಲ ಹಾಗೆ ದೀಪಾವಳಿ ಅಂದ ಕೂಡಲೇ ಕ್ಲೀನು, ಸ್ವಲ್ಪ ಜಾಸ್ತಿ ಕ್ಲೀನಿಂಗ್ ನಡೀತು ಎಲ್ಲ ನಾರ್ತ್ ಸೈಡೆಲ್ಲ ಹಾಗೆ. ಅಲ್ಲೂ ನಮ್ಮ ಕಡೆನೂ ಮಾಡ್ತೀವಲ್ಲ ಸ್ವಲ್ಪ ಸ್ವಲ್ಪ ಆದ್ರೂ. ಹಬ್ಬ ಎಷ್ಟು ಚಲೋ ಅನ್ನಿಸ್ತು, ಕ್ಲೀನ್ ಮಾಡ್ದಂಗೂ ಒಂಥರ ಮನೆಯೆಲ್ಲ ಚೆನ್ನಾಗಿ ಅನ್ನಿಸ್ತು. ಕಡೆಗೆ ಮತ್ತು ಎಲ್ಲ ಆರಾಮಿದ್ವು, ಮಳೆ ಗಿಳೆ ಇದ್ದ. ಹೈಸ್ಕೂಲಲ್ಲಿ ಎಷ್ಟು ಚಂದ ನಾವು ಎಲ್ಲ ಹೆಂಗೆ ಈಗ ನೆನಪಾಗ್ತಾ ಇರ್ತೀವಿ, ಯಾವಾಗಲೂ ಹೇಳ್ತಾ ಇರ್ತೀವಿ ಹೈಸ್ಕೂಲಲ್ಲಿ ನಾವು ಮಾಡಿದ ತರಲೆ ಎಲ್ಲ ನೋಡಿದ್ರೆ ಅದರಲ್ಲಿ ಎಂದಂತೂ ಇನ್ನೂ ಜಾಸ್ತಿನೇ ಇರ್ತಿತ್ತು. ನಾನು ಮತ್ತು ಶ್ಯಾಮಲಾ ನೀನು ಮೂರು ಜನ ನಾವು ಎಷ್ಟು ತರಲೆ ಮಾಡ್ತಿದ್ವಿ. ನಿಂಗೆ ನೆನಪಿದ್ದ ಹೈಸ್ಕೂಲಲ್ಲಿ ನಾನು ಅಲ್ಲಿ ರಿಸೆಸ್ ಪೀರಿಯಡಲ್ಲಿ ಚಹಾ ಕುಡ್ಕೊಂಡು ಬರೋದು. ಗೌಡ ಪ್ಯೂನ್ ಇದ್ದಿದ್ನಲ್ಲಿ ಗೌಡ ಹೇಳಿ ಅವನ ಹತ್ರ, ಗೌಡ ಸ್ವಲ್ಪ ಚಹಾ ಇದೆ ಎಷ್ಟು ಚಲೋ ಮಾಡ್ತೇವೆ, ಒಂದು ಸ್ವಲ್ಪ ಕೊಡುವ ಚಹಾದ ವಾಸನೆಗೆ ನಂಗಂತೂ ಗೊತ್ತಿದ್ದಲ್ಲ ನಿನಗೆ ನಾ ಎಷ್ಟು ಚಹಾದ ಹುಚ್ಚು, ನನಗೆ ಎಷ್ಟು ಚಹಾದ ಮಳ್ಳು ನಾನು ನೋಡಿ ನೋಡಿ ಅಷ್ಟು ಚಹಾ ಕುಡಿಯಲು ಓಡ್ತಿದ್ದಿ. ನಿನ್ನಾಗಲಿ ಅಥವಾ ಶ್ಯಾಮಲನ್ನಾಗಲಿ ಅಥವಾ ಸುಮಂಗಲ್ನಾಗಲಿ ಅಥವಾ ಶ್ರೀದೇವಿ ಯಾರನ್ನಾದ್ರೂ ಬರ್ರಿ ಬರ್ರಿ ಹೇಳಿ ಕರ್ಕೊಂಡು ಹೋಗ್ತಿದ್ದೆ. ಅದರಲ್ಲೂ ಜಾಸ್ತಿ ನೀನು ಅಥವಾ ಶ್ಯಾಮಲನೇ ಬರ್ತಿದ್ದಿದ್ದು. ಇಬ್ಬರು ಹೋಗಿ ಕುಡ್ಕೊಂಡು ಬಂದಾಗ್ತಿತ್ತು, ಎಷ್ಟು ಚಲೋ ಆಗ್ತಿತ್ತು ಅಲ್ದ. ಅಯ್ಯೋ ದೇವ್ರೆ, ಆ ಟೈಮಲ್ಲಿ ಯಾವಾಗಲೂ ಹೇಳ್ತಾ ಇರ್ತಿದ್ದಿ ಚಹಾ ಕುಡಿಯೋದೊಂದು ಕೂಡ ನಾ ಎಷ್ಟೋ ಸಲ ನೆನ್ಪು ಪಡ್ಕಿದ್ದಿ. ಹಿಂಗೆಲ್ಲ ಸ್ಕೂಲಲ್ಲಿ ಹೈಸ್ಕೂಲಲ್ಲಿ 3 ವರ್ಷ ಚಹಾ ಕುಡ್ದಿ, ಅದರಲ್ಲೂ 9th 10th 2 ವರ್ಷ ಅಂತೂ ಜಾಸ್ತಿನೇ ಚಹಾ ಕುಡ್ದಿ ಅಲ್ದ. ನೀ ಅಂತ ಬರೀ ಚಹಾ ಕುಡಿಯಲು ಓಡ್ತೆ ನೀನು ಹೇಳ್ತಿದ್ದೆಲ್ಲರೂ. ಅವನೇ ನನಗೆ ಪಾಪ ಬಂದು ಕರಿತಿದ್ದ, ರೂಪ ಬಾ ಬಾ ಚಹಾ ಇಟ್ಟಿದ್ದೇನೆ ಬಾ ಹೇಳಿ ಕಡೆ ಕಡೆಗೆ. ಅವಂಗಷ್ಟು ಚಲೋ ರೂಢಿಯಾಗೋಗಿತ್ತು, ಚಹಾ ಕೊಡದಿದ್ರು ಅವ್ನಿಗೆ ಸಮಾಧಾನ ಆಗ್ತಿತ್ತಿಲ್ಲ, ಎಷ್ಟು ಚಲೋ ಚಹಾ ಕುಡ್ಕೊಂಡು ಬರ್ತಿದ್ದಿ. ನಿಂಗಳ ಜೊತೆ ಕರ್ಕೊಂಡು ಹೋಗ್ತಿದ್ದಿ ಬರ್ರೆ ಹೇಳಿ, ಒಬ್ಬನೇ ಒಬ್ಬರು ಸರಿ ಆಗ್ತಿಲ್ಲ ಹೇಳಿ ನಿಂಗೆ ರೂಢಿ ಮಾಡಿಸಿದ್ದಿ. ವಾಲಿಬಾಲ್ ಥರ ನೆಮ್ಮದಲ್ಲಿ ಅಲ್ಲಿ ಹೋಪದು ನಾವು ಚಹಾ ಕುಡ್ಕೊಂಡು ಬರೋದು, ಕೇರಮೆಲ್ಲ ಸ್ವಲ್ಪ ಆಡ್ಕೊಂಡು ಬರೋದು. ಸರ್ಗೆಲ್ಲ ಗೊತ್ತಾಗ್ಬಿಟ್ಟಿತ್ತಲ್ಲ ನಾವು ಚಹಾ ಕುಡಿಯೋದು, ಇವಳು ಪ್ರತಿದಿನ ಚಹಾ ಕುಡಿಯಲೇ ಬರ್ತು ಎಂತ ಮತ್ತೆ ಚಹಾ ಕುಡ್ಕೊಂಡು ಹೋಗ್ತೀನಿ ಅಂತ ಕೇಳ್ತಿದ್ವಲ್ಲ ಸರ್ ಸಹ. ಎಷ್ಟು ಅವ್ರಿಗೂ ಎಂತ ಅನಿಸ್ತಿತ್ತಿಲ್ಲ, ನನಗೆ ಹೇಳ್ತಿದ್ದ ಹಾಂ ಚಹಾ ಕುಡಿಯಲು ಬಂದ ಗೌಡ 2 ಜನ ಬಂದ ಚಹಾ ಇಟ್ಟಿದ್ಯಾ ಕೇಳ್ತಿದ್ವಲ್ಲ ಅವು ಸರ್ ದಿಕ್ಲು ಎಲ್ಲರಿಗೂ ಅವಕ್ಕೂ ಗೊತ್ತಿತ್ತು. ಮೊನ್ನಿಟ್ಲಾಗಿ ಅಮ್ಮನೇಲಿ ಈಗ ಹಿಂದಿನ ಈಗ 4 ತಿಂಗಳಿಂದ ಏಪ್ರಿಲ್ದಲ್ಲಿ ಹೋದಾಗ ಊರಿಗೆ ಹೋದಾಗ MG ಭಟ್ರು ಬಂದಿದ್ರು. ಅಮ್ಮನೇಲಿ ಒಂದು ಮದುವೆ ಆಗಿತ್ತು. ಸುಮಾರು ಎಲ್ಲ ಮಾಸ್ತರ್ಕೆಲ್ಲ ಬರ್ತಾ ಮನೆ ಎಂಥವ್ರು ಮದುವೆ ಎಲ್ಲ ಆದರೆ MG ಭಟ್ರು ಬಂದಿದ್ದರು. ಆಮೇಲೆ ಒಂದು ಸರಿ ಮೊದಲೊಂದು ಸರಿ GS ಭಾಳ ಜನ ಎಲ್ಲ ಮಾಸ್ತರ್ಗಳು ಬಂದಿದ್ದ, MG ಭಟ್ರು ಬಂದಿದ್ರು ಮರೈತಿ. MG ಭಟ್ರ ಹತ್ರ ಏನು ಭಾರಿ ಖುಷಿ ಆಗುತ್ತೆ, ಚಲೋ ಮಾತಾಡ್ದು ಗುರ್ತಾ ಹೇಳಿದ್ರು ಅವಳು ಎಷ್ಟು ವರ್ಷದಿಂದ ಆದ್ರೂ. ಮತ್ತು ರಿಟೈರ್ ಆಜಡ ಈಗ ಕೇಳಿದೆ ಅವ್ರ ಹತ್ರ, ಸರ್ ನೀವು ಆವಾಗೆಲ್ಲವ ಎಷ್ಟೆಲ್ಲ ನೀವು ಹೊಡಿತಿದ್ದಿ, ಚಾಕ್ ಪೀಸಲ್ಲಿ ಹಿಂದೆ ಬದಿಗೆ ಹೊಡಿತಿದ್ದಿ, ಯಾರು ಒಂದು ಚೂರು ಮಾತಾಡಿದ್ರು ನೀವು ಕಲ್ಸಕ್ಕಿದ್ರೆ ಬ್ಲ್ಯಾಕ್ ಬೋರ್ಡ್ ಬದಿಗೆ ನಿಮ್ಮ ಮುಖ ಹಾಕೊಂಡಿದ್ರು ನೀವು ಹಿಂದ್ಗಡೆಯಿಂದ ಇಂಥವೇ ಮಾತಾಡಿದ್ದ ನಿಮ್ಗೆ ಗೊತ್ತಾಗ್ತಿತ್ತು. ಚಾಕ್ ಪೀಸಲ್ಲಿ ಎಷ್ಟು ಸರಿ ಹೊಡೆದಿ, ನೀವು ಎಷ್ಟು ಸ್ಟ್ರಿಕ್ಟ್ ಇದ್ದಿದ್ದಿ, ನೀವು ಮನೇಲಿ ಹೇಗೆ ಸ್ಟ್ರಿಕ್ಟಾಗಿ ಕೇಳ್ದಿ. ಅವ್ರು ನೆಗೆಳ್ತರು, ಹೌದು ನೆಗೆಳ್ತರು, ಚಲೋ ಮಾತಾಡಿದೆ, ಖುಷಿ ಆಗ್ತಿತ್ತು ಒಂಥರ ಅವ್ರ ಹತ್ರ ಮಾತಾಡೋಕ್ಕಿದ್ರೆ. ಇಷ್ಟು ಸ್ಟ್ರಿಕ್ಟ್ ಇದ್ದಿದ್ರೆ ಮರೈತಿ. ಆದರೆ ನಾವಂತೂ ಎಷ್ಟು ಇದು ಮಾಡ್ತಿದ್ವಿ, ವಾಲಿಬಾಲ್ ಆಡಲು ಹೋಗೋದು, ರಜೆ ಒಂದು ಪೀರಿಯಡ್ ಗ್ಯಾಪ್ ಸಿಕ್ತು ಅಂದ ಕೂಡ ಓಡ್ತಿದ್ದಲ್ಲ ಎಲ್ಲದು. ನಿಂಗೆ ನೆನಪಿದ್ದ ಇನ್ನೊಂದು ಸರಿ ಹೌದು, ಹಾಂ, ಅದೇ ನೀ ಹೇಳೋದು. ಅಲ್ಲದೆ ನಿಂಗೆ ನೆನಪಿದ್ದ, ನಾವು ಒಂದ್ಸರಿ ವಾಲಿಬಾಲಲ್ಲಿ ನನಗೆ ಸ್ವಲ್ಪ ಕಾಲು ಪೆಟ್ಟಾಗಿತ್ತು ಹೇಳಿ ನಾನು ವಾಲಿಬಾಲಿಗೆ ಹೋಗಿದ್ನಿಲ್ಲ. ನನಗೆ ಚಾಕ್ಲೇಟ್ ಕೊಡಲೇ ಹೇಳಿ ಎಲ್ಲ, ಅಂದರೆ ಬೇರೆ ಸ್ಕೂಲವೆಲ್ಲ ಬಂದಿದ್ದೆ, ನಂಗೆ ಕಾಲು ಸ್ವಲ್ಪ ಜಾಸ್ತಿ ನೋವಾಗಿತ್ತು. ನಾನು ಸೇ ಇದ್ದಿದ್ನೆಲ್ಲ, ನಿಂಗೆಲ್ಲ ಆಡ್ತಾ ಇದ್ದಿದ್ದು, ನಂಗೆ ಸಿಟ್ಟು ಬಂದಿತ್ತು. ನಂಗೆ ಕಾಲು ನೋವಿದ್ದರೂ ಆಡಲು ಹೋಗಪ್ಪ ಮನಸ್ಸಿತ್ತು ತಗಂಜುವಿಲ್ಲ ಹೇಳಿ. ನನಗೆ ಚಾಕ್ಲೇಟ್ ಕೊಡಲೆ ಎಲ್ಲ, ಟಾಪಿ ಸಣ್ಣ ಲಿಂಬೆ ಹುಳಿ ಚಾಕ್ಲೇಟ್ ಇರ್ತಲ್ಲ, ಅದನ್ನು ಕೊಡಲ್ಲ ನನ್ನ ಹತ್ರ ಕೊಟ್ಟಿದ್ವಲೆ. ಆದರೆ ಎಂತ ಮಾಡಿದ್ದು ಹೇಳು, ಎಲ್ಲರಿಗೂ ಕೊಟ್ಟು ಖಾಲಿ ಆದಮೇಲೆ ನಾನು ಒಂದೆರಡು ತಿಂದ್ಕೊಂಡು ಬಾಯಿಗೆ ಹಾಕ್ಕೊಂಡು, ಸರು ಈ ಹೋಗಿ ಹೋಗಿ ಈ ರೂಪನ ಹತ್ರ ಕೊಟ್ಟಿದ್ವ ಎಲ್ಲ ಚಾಕ್ಲೇಟು, ಅದು ಸ್ವೀಟ್ ಪ್ರಿಯ, ಅದು ತಾನೇ ತಿಂದ್ಬಿಡ್ತು ಎಲ್ಲ, ಯಾರಿಗೆ ಹಂಚಿತು ಅದು ತಮಾಷೆ ಮಾಡ್ತಿದ್ವಲ್ಲ. ಹಾಗಾಗಿ ಎಂತ ಮಾಡಿದ್ದು ಹೇಳು, ಎರಡು ಜನ ಸರಿಗೆ ಚಾಕ್ಲೇಟ್ ಹಂಗೆ ರ್ಯಾಪ್ ಮಾಡ್ಕೊಂಡು ಕಲ್ಲು, ಸಣ್ಣ ಕಲ್ಲು, ಅದೇ ಥರದ್ದು ಸೇಮ್ ಸೈಜಿಂದು ಕಲ್ಲು ಒಳಗೆ ಚಾಕ್ಲೇಟ್ ರ್ಯಾಪ್ ಮಾಡ್ಕೊಂಡು ಕೊಟ್ಟಿದ್ನಲ್ಲ, ಸರ್ ತಗೊಳ್ಳಿ ಚಾಕ್ಲೇಟ್ ಎರಡು ಒಳದ್ದು ಹೇಳಿ. ಅವರು ಚಾಕ್ಲೇಟ್ ನೀವು ಉಳಿಸಿದ್ದು ಹೌದಾ ನಿಜವಾಗ್ಲೂ ಕೇಳ್ತಾರೆ, ಶಾಕ್ ಅವ್ರಿಗೆ, ಆಶ್ಚರ್ಯ, ರೂಪ ಗ್ಯಾರಂಟಿ ಎಲ್ಲ ಖಾಲಿ ಮಾಡಿರ್ತೋಳು. ಸರ್ ಇಲ್ಲ, ಎಲ್ಲರಿಗೂ ಕೊಟ್ಟಿದ್ದೇನೆ, ನಿಮಗೂ ಎರಡು, ನಿಮ್ಮಿಬ್ಬರಿಗಿದೆ ಅಂತ ಹೇಳ್ಕೊಟ್ಟಿದ್ದಿ. ಆರ್ ಎ ಮಾಡ್ರು ಸ್ವಲ್ಪ ಸ್ಟ್ರಿಕ್ಟ್ ಆಗಿದ್ರಲ್ಲ, ಅವ್ರ ಹತ್ರ ಹೋದ್ನೆಲ್ಲ ಹೆದರಿಕೆ, ಅವ್ರು ಒಂದು ಮಾತಾಡ್ತಿದ್ರೆ ಆದರೂ ಅಷ್ಟೊಂಥರ ಅವ್ರು ನೋಡ್ರೆ ಹೆದರಿಕೆ ಆಗ್ತಿತ್ತು. GS ಎಲ್ರಿಗೆ, VS ಎಲ್ರಿಗೆ, MG ಭಟ್ರಿಗೆಲ್ಲ ಕೊಡಲು ಹೋಗಿದ್ನಲ್ಲ ಎಲ್ಲ, ಖರೇನ ಹೋದನೆ ರೂಪ, ಇದು ಚಾಕ್ಲೇಟ್ ಹೌದಾ ಹೇಳಿ ಎರಡು ಜನ ಸರ್, VS ಎಲ್ರು ಮತ್ತು GS ಎಲ್ರು ಅಥವಾ MG ಭಟ್ರು ಯಾರೋ ಅವರಿಬ್ಬರು ಓಪನ್ ಮಾಡ್ಕೊಂಡು ನೆಗೆಯಾಡ್ದ್ವಲ್ಲ. ನಂಗೆ ಗೊತ್ತಿತ್ತು ನೀ ಏನೋ ಹಿಂಗೆ ಇದು ಮಾಡಿದ್ದೆ ಹೇಳಿ, ಸುಮ್ಮನೆ ಎಲ್ಲ ಚಾಕ್ಲೇಟೆಲ್ಲ ನೀ ಹಾಗೆಲ್ಲ ಕೊಡ್ತಿಲ್ಲ ಹೇಳಿ ನೆಗೆಯಾಡಿದ್ವಲ್ಲ. ಸರ್ ಮತ್ತೆ ಏನು ಮಾಡಲಿ, ನನಗೆ ಆಟ ಆಡ್ಲಿಕ್ಕೆ ಸಿಗಲಿಲ್ಲ, ಅದಕ್ಕೆ ನಾನು ಈ ಥರ ಮಾಡಿದೆ ಅಂತ ಹೇಳಿದ್ನಲ್ಲ. ಎಷ್ಟು ಚಲೋ ಆವಾಗ ಬೈತಿದ್ವಿಲ್ಲ, ಆದರೂ ಅಲ್ಲದೆ ಎಷ್ಟು ಚಲೋ ಒಂಥರ ಆ ಟೈಮ್ ಎಷ್ಟು ಮಜಾ ಇರ್ತಿತ್ತು, ರಾಶಿ ಖುಷಿ ಆಗ್ತಿತ್ತು. ಚಹಾ ಕುಡ್ದಿದ್ದಾಗಲಿ ಈ ಥರ ಇನ್ನು ಇಂಥದ್ದೆಲ್ಲ ಮಾಡಿದ್ದು. ಖೋ ಖೋ ಆಡೋಕ್ಕಿದ್ರೆ ಖೋ ಖೋ ಅಂತೂ ಎಷ್ಟು ಚಲೋ ಆಡ್ತಿದ್ವಲ್ಲ. ಖೋ ಖೋ ಅದು ಆಟ ಗೇಮ್ ಬಂತು ಅಂದ ಕೂಡ ಒಂದಕ್ಕೊಂದು ಸ್ಪೋರ್ಟ್ಸಲ್ಲಂತೂ ನಮ್ಮದೇ ಒಂಥರ ಇದಾಗಿತ್ತು ಅಷ್ಟು. ಏನು ಮತ್ತು ಇನ್ನೂ ಮಜಾ ಅಂದರೆ ನಾನು ನೀನು, ಸುಮಂಗಲ, ಶ್ರೀದೇವಿ ಮತ್ತು ಶ್ಯಾಮಲ ನಾವೆಲ್ಲ ಜೊತೆಲಿದ್ದಾಗ ಬೇರೆ ಹೆಣ್ಮಕ್ಳಿಗೆಲ್ಲ ಸ್ವಲ್ಪ ಹೊಟ್ಟೆ ಉರಿ ಆಗ್ತಿತ್ತು ಅಲ್ಲ. ಅದರಲ್ಲೂ ಶ್ರೀದೇವಿನ ಸ್ವಲ್ಪ ಅಲ್ಲೂ ಇರ್ತಿತ್ತು ಇಲ್ಲೇ ಇರ್ತಿತ್ತು, ನಮ್ಮ ಹತ್ರ ಸ್ವಲ್ಪ ಒಂದೊಂದ್ಸರಿ ಬರ್ತಿತ್ತು. ಅದಕ್ಕೊಂಥರ ಶ್ಯಾಮಲೆಲ್ಲ ನಮ್ಮ ಹತ್ರ ಎಷ್ಟು ಚಲೋ ಇರ್ತಿತ್ತು. ಶ್ಯಾಮಲ ರಾಶಿ ಚಲೋ ಇತ್ತು. ನಿಮಗೆಲ್ಲರೂ ಸಿಕ್ಕುತ್ತಾ ಶ್ಯಾಮಲ? ಎಲ್ಲೂ ಸಿಕ್ತಿಲ್ಲ ಅಥವಾ ಫೋನ್ಗೆ ನಂಬರು ಇಲ್ಲ. ನನಗೂ ಒಂದ್ಸರಿ ಅದ್ರ ಹತ್ರ ಮಾತಾಡೋಳಿತ್ತೆ, ಎಲ್ಲಿದ್ದನ ಎಂಥದೊಳಗೆ ಗೊತ್ತಾಗ್ತಿಲ್ಲ. ಶ್ಯಾಮಲನ ಸುದ್ದಿನೇ ಇಲ್ಲ. ಒಂದ್ಸರಿ ಆದರೂ ಎಲ್ಲಾದರೂ ಸಿಕ್ಕಿದ್ರೆ ಮಾತಾಡೋಣ ಕಾಣ್ತಾ ಇತ್ತು. ನಂಬರ್ ಇದ್ದರೂ ಮಾತಾಡ್ತಿದ್ದಿ, ನಂಬರು ಇಲ್ಲ. ಅದು ನಾವು ನಾಲ್ಕು ಜನ ಅಂತೂ ಎಷ್ಟು ಜೊತೆಲೇ ಇರ್ತಿದ್ದೆ, ಅಯ್ಯೋ ಎಷ್ಟು ಚಲೋ ಆಗ್ತಿತ್ತು ಆ ಹೈಸ್ಕೂಲ್ ಜೀವನ ಅಂದರೆ ಲೈಫಲ್ಲಿ ಮರೆಯಲಾಗ್ತಿಲ್ಲ. ಗೋಲ್ಡನ್ ಟೈಮ್ ಅಲ್ದೇ ಅದು. ರಾಶಿ ಇಂಥದ್ದೆಲ್ಲ ತರಲೆ ಮಾಡಿದ್ದು ಅಥವಾ ಏನು ಚಂದ ಭಾರಿ ಮಸ್ತ್ ಆಗ್ತಿತ್ತೆ ಆಟ ಆಡಿದ್ದು ಎಲ್ಲ.
ಎಂತೆಂಥ ಎಷ್ಟು ನೆನಪು ಮೆಮರೀಸ್ ಇತ್ತು ಅಂದರೆ ಹೈಸ್ಕೂಲ್ ಟೈಮಲ್ಲಿ ನೈನ್ತು, 10th, ಏಯ್ತಲ್ಲಿ ಸ್ವಲ್ಪ ನಾವು ಹೆದರ್ಕೊಂಡಿದ್ದಾಗ್ತಿತ್ತು ಸ್ವಲ್ಪ ದಿನ. ಆಮೇಲೆ ನೈನ್ತು ಟೆಂತಲ್ಲಂತೂ ನಮ್ಮದೇ ಎಲ್ಲ ಫುಲ್ಲು, ಎಲ್ಲ ಸರ್ಗೂ ಎಲ್ಲ ಪರಿಚಯ ಇರ್ತಲ್ಲ. ಎಷ್ಟು ಚಲೋ ಒಳ್ಳೆ ಇದಾಗ್ತಿತ್ತು. ಹೋಮ್ವರ್ಕ್ ಎಲ್ಲ ಮಾಡ್ಕೊಂಡು ಬಂಜೂಲೆ ಅಂದರೆ <laughs> ನಿಲ್ಲಿಸ್ತಿದ್ದ. ಅದಕ್ಕೆ ಯಾವಾಗಲೂ ಹಾಗೆಲ್ಲ ನಮಗೆಲ್ಲ ಆಜಿಲ್ಲ, ಯಾವತ್ತೂ ಈ ಥರದ್ದು ಪನಿಷ್ಮೆಂಟ್ ಎಲ್ಲ ಸಿಕ್ಕಿದ್ದಿಲ್ಲ ನಮಗಂತೂ. ಅವಾಗೆಲ್ಲ ಇಷ್ಟೆಲ್ಲ ಈ ನಮ್ಗೆ ಸ್ಟ್ರಿಕ್ಟ್ ಇತ್ತಿಲ್ಲ ಅದ್ರ ಅಲ್ಲದೆ ಏನು ಮಜಾ ಮಸ್ತ್ ಆಗ್ತಿತ್ತೆ. ಒಂದು ಶನಿವಾರ ಬಂತು ಅಂದ ಕೂಡಲೇ ಸ್ಪೋರ್ಟ್ಸ್ ಇದು PE period, ಆಮೇಲೆ ಡ್ರಿಲ್ ಮಾಡಿಸೋದು. ಖರೇನೂ ಹೇಳಕ್ಕಿದ್ರೆ ಆ ಲೈಫೇ ಬೇರೆ ಬಿಡು. ಒಂಥರ ಹೈಸ್ಕೂಲು, ಕಾಲೇಜಲ್ಲೂ ಅಷ್ಟೇ. ಅಯ್ಯೋ ದೇವರೇ, ನಾವು ಫಿಲ್ಮಿಗೆಲ್ಲ ಹೋಗಿ ಫಿಲ್ಮ್ ಶನಿವಾರ ಬಂತಂದು ಕೂಡ ಫಿಲ್ಮ್ ನೋಡಲು ಹೋಗಿದ್ದೆವು. ಅವರು ಪೊಲಿಟಿಕಲ್ ಸೈನ್ಸ್ ಸರ್ ನೋಡಿಬಿಟ್ಟಿದ್ರಲ್ಲ ನಮ್ಮನ್ನು, ಮರುದಿನ ಕಾಲೇಜಲ್ಲಿ ಬಂದ್ಕೊಂಡು ಫಿಲ್ಮ್ ನೋಡ್ಲಿಕ್ಕೆ ಹೋಗಿದ್ರಿ ಅಂತ ಕೇಳ್ತಿದ್ವಲ್ಲ, ಕೇಳಿದ್ರಲ್ಲ. ನಾವು ಹೇಳೋದು ಸರ್ ನೀವು ಹೋಗಿದ್ರಿ, ಅವರು ನೆಗ್ಯಾಡ್ತಾ ಇದ್ದಿದ್ರು. ಅಲ್ದ ನಾವು ಮೂರು ಜನ, ನಾನು ನೀನು ಮಮತಾ, ಮೂರು ಜನರು. ದೇವರೇ ಎಷ್ಟು ಚಲೋ ಒಂಥರ ಮಜಾ ಇತ್ತೆ ಆಗಿನ ಲೈಫು. ಈಗೆಲ್ಲ ಅದೆಲ್ಲ ಹೇಳ್ಕೊಂಡು ನಾವು ನೆನ್ಪು ಮಾಡ್ಕೊಂಬದಷ್ಟೇ. ಒಂದ್ಸರಿ ಸಿಗೋಣ ಅಡ್ಡಿಲ್ಲ, ನಾನು ನೀನು ಮಮತಾ ಮೂರು ಜನರು ಒಂದು ಬರೀ ಭೇಟಿ ಅಪ್ಪನೇ, ಮೂರೇ ಜನ ಮಸ್ತ್ ಎಂಜಾಯ್ ಮಾಡೋಣ ಒಂದಿನ. ಎಲ್ಲರನ್ನು ಬಿಟ್ಟು ನಾವು ಮೂರೇ ಜನ, ಯಾರು ಬೇಡ, ಮನೆಯವ್ರನ್ನೆಲ್ಲ ಬಿಡೋಣ ಅಂದರೆ ನಾವು ಮೂರೇ ಜನ ಸ್ವಲ್ಪ ಆರಾಮಾಗಿ ಸೇರ್ಕೊಂಡು ಚಂದ ಎಲ್ಲಾದರೂ ಎಂಜಾಯ್ ಮಾಡೋಣ ಅಡ್ಡಿಲ್ಲ. ಅಡ್ಡಿಲ್ಲ ಅಡ್ಡಿಲ್ಲ ಅಲ್ದ. ಹಾಂ, ಮತ್ತೆಲ್ಲ ಆರಾಮಲ್ಲೇ. ಇವ್ರು ರಾಶಿ ಸುದ್ದಿದ್ದೇ ಹೇಳಲು ಹೋದರೆ ಒಂದು ತಾಸಾದರೂ ಮಾತಾಡಿದ್ರೆ ಕಡಿಮೆನೇ ಅನ್ನಿಸ್ತು. ಎಂತ ಮಾಡುವ, ಆದರೆ ಜಾಸ್ತಿ ಹೊತ್ತು ಮಾತಾಡಲಾಗ್ತಿಲ್ಲ. ಹಾಂ, ಎಂತಕ್ಕೂ ನಿಂಗೆ ಮಾತಾಡೋದೆಲ್ಲ ಕಡಿಮೆ, ಫೋನ್ ಮಾಡಲಾಗ್ತಿಲ್ಲ ಯಾರ ಹತ್ರ, ಎಲ್ಲರದ್ದು ಕಂಪ್ಲೇಂಟ್ ಗೊತ್ತಿದ್ದ. ಯೂಟ್ಯೂಬ್ ಚಾನಲ್ ಮಾಡ್ಕೊಂಜಿ ಬರುತ್ತೆ, ಯೂಟ್ಯೂಬಲ್ಲಿ ಟೈಮೇ ಸಾಲ್ತಿಲ್ಲ. ವೀಡಿಯೋ ಮಾಡೋ ನಿಂಗೆ ಗೊತ್ತಿದ್ದಿಲ್ಲ, ಯೂಟ್ಯೂಬಿಗೆ ಹಾಕ್ತಾ ಇರ್ತೀನಿ ನೋಡ್ತಿಯಲ್ಲ. ಅದೇ ಮರೀತಿ ಟೈಮ್ ಸಾಲ್ತಿಲ್ಲ. ಒಂದು ವೀಡಿಯೋ ಮಾಡಲು ಒಂದು ತಾಸು, ವೀಡಿಯೋ ಮಾಡಿದ್ಮೇಲೆ ಅದು ಎಡಿಟ್ ಮಾಡಿ ಅದು ಅಪ್ಲೋಡ್ ಮಾಡೋ, ಅಯ್ಯೋ ದೇವ್ರೆ ರಗಳೆ. ಆಮೇಲೆ ಎಷ್ಟು ವ್ಯೂಸ್ ಬಂತು, ಎಷ್ಟು ವ್ಯೂಸ್ ಬಂತು, ಅಯ್ಯೋ ವ್ಯೂಸೇ ಬರ್ತಿಲ್ಲ ಏನು ವೀಡಿಯೋಕ್ಕೆ, ಬಂಜೇಲೆ ಬಂಜೇಲೆ ಬೇಜಾರು, ಬರೀ ಇದರಲ್ಲೇ ಇಡೀ ದಿನ ಅದರಲ್ಲೇ ಹೋಗಿರ್ತೋಳು, ಬೇರೆ ಎಂಥದ್ದು ಟೈಮೇ ಸಿಗ್ತಿಲ್ಲ. ಅದೇ ಒಂದೊಂದು ಸರಿ ಅನ್ನಿಸ್ತು, ಅಯ್ಯೋ ನಾವು ಇದಕ್ಕೆ ಬಂದ ಮೇಲೆ ಎಲ್ಲ ಫ್ರೆಂಡ್ಸು ಅಥವಾ ನಮ್ಮ ಸಂಬಂಧಿಕರನ್ನೆಲ್ಲ ನಾವೆಷ್ಟು ದೂರ ಮಾಡ್ಕೊಂಡಾತೋಳು ಕಾಣಿಸ್ತು. ಆದರೆ ಸ್ವಲ್ಪ ಟೈಮ್ ಸಿಕ್ಕಿದಾಗಾದರೂ ಈ ಥರ ಮಾತಾಡ್ತಾ ಇರೋವು ಅನ್ನಿಸ್ತು. ಇಲ್ಲೇ ಮಾತಾಡ್ತಿ. ಹಾಂ, ನೀನು ಮತ್ತು ಮಾತಾಡು ಅಡ್ಡಿಲ್ಲ, ಯಾವಾಗಾರು ಫೋನ್ ಮಾಡಿ, ಯಾವತ್ತೂ ರಿಸೀವ್ ಮಾಡ್ತಿ, ರಿಸೀವ್ ಮಾಡೋದೆಲ್ಲ ಇರ್ತಿಲ್ಲ. ಅಕಸ್ಮಾತ್ ನಾನು ಕೆಲಸದಲ್ಲಿದ್ದರು ರಿಸೀವ್ ಮಾಡಿದ್ಮೇಲೆ ಅಂದರೆ ಕಾಲ್ ಬ್ಯಾಕ್ ಮಾಡೇ ಮಾಡ್ತಿ. ಮತ್ತು ನೀನು ಮಾಡ್ತಾಯಿರು, ಹಿಂಗೆ ಕಾಂಟ್ಯಾಕ್ಟಲ್ಲಿ ಇಪ್ಪನ, ತಿಂಗಳಿಗೆ ಒಂದು ಸರಿ ಆದರೂ ಎಲ್ಲಾದರೂ. ಅಡ್ಡಿಲ್ಲ, ಫೋನ್ ಇಡ್ಲಾ? ಅಡ್ಡಿಲ್ಲ. ಹಾಂ, ಬನ್ನಿ ಯಾವಾಗಾರು ಇತ್ಲಾಗ ಬಂದರೆ, ಟ್ರಿಪ್ಪಿಗೆ ಬಂದರೆ ಬನ್ನಿ. ಹಾಂ, ಈ ಸರಿ ಏಪ್ರಿಲಲ್ಲಿ ಬಂದಾಗ ಮುದ್ದಾಮ್ ಸೇರೋಣ ಅಡ್ಡಿಲ್ಲ. Okay, bye bye.
ಫ್ರೆಂಡ್ಸ್, ಇದೇ ಆಗುತ್ತೆ ಯೂಟ್ಯೂಬಿಗೆ ಬಂದಮೇಲೆ ಯಾರ ಹತ್ರ ಮಾತಾಡೋಕ್ಕಾಗಲ್ಲ. ಸ್ವಲ್ಪ ಇದೇ ಥರ ನಿಮಗೂ ನನ್ನ ಮಾತು ಕೇಳಿ ಹೇಗೆ ಅನ್ನಿಸ್ತೋ ಏನೋ ಗೊತ್ತಿಲ್ಲ. ಬೋರ್ ಆಗಿದೆಯಾ? ಬೋರ್ ಆದರೆ ಏನು ತಿಳ್ಕೊಬೇಡಿ, ಪೂರಾ ವೀಡಿಯೋ ನೋಡಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಫುಲ್ ವೀಡಿಯೋ ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ಹೇಗನ್ನಿಸ್ತು ನಮ್ಮ ಒಂದು ಫ್ರೆಂಡ್ಸಿನ ಒಂದು ಗಾಸಿಪ್ಪು, ತುಂಬ ದಿವಸ ನಂತರ ಸಿಕ್ಕಿದ್ದು, ಫೋನಲ್ಲಿ ಮಾತಾಡಿದ್ದು ಹೇಗನ್ನಿಸ್ತು ಅಂತ ಹೇಳಿ. ನಿಮಗೂ ಹೀಗೆ ಅನಿಸ್ಬೋದಲ್ವ? ತುಂಬ ಜನ ಭಾಳ ದಿವಸ ನಂತರ ಮಾತಾಡಿದರೆ ಎಷ್ಟೆಲ್ಲ ಖುಷಿಯಾಗುತ್ತೆ, ಮಾತಾಡಿದಷ್ಟು ಕಡಿಮೆ, ಒಂದು ಗಂಟೆ ಆದರೂ ಮಾತಾಡೋಣ ಅನಿಸುತ್ತಲ್ವ? ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಬಾಯ್, thank you. ಮತ್ತೆ ಸಿಗೋಣ.